ಹೋದವ್ರು ಬಂದು ಒಳಗೆ ಬಂದು
ಹ್ಞೂ ರೀ.
ಈ ಹೆಣ್ಮಗಳು ಲಗ್ನ ಆಗ್ಲಿಕ್ಕಿನ ಮೊದಲು ಬಿದ್ದಾಳ, ಲಗ್ನ ಆಗ್ಲಿಕ್ಕಿನ ಮೊದಲ ಕೂಡೈತಿ,
ಹ್ಞೂ
ಪ್ರಕೃತಿಗೆ ಆರಾಮಿಲ್ಲ, ಗಂಡ ತೋರ್ಸ್ ತೋರ್ಸ್ ಸಾಯಕತ್ತೈತಿ.
ಹ್ಞೂ ರೀ.
ಹೌದನ್ರಿ?
ಹ್ಞೂ ರೀ.
ಹೌದಂತ್ರಿ.
ಇಪ್ಪತ್ತೊಂದು ದಿವ್ಸ ಮೂಕ್ನೀರ್ ಮಾಡ್ಬೇಕು.
ಹ್ಞೂ ರೀ.
ಇಪ್ಪತ್ತೊಂದು ಗಜ್ಲಿಂಬೆ ಹಣ್ಣ, ಇಪ್ಪತ್ತೊಂದು ಜವಾರಿ ಹಣ್ಣು.
ಹ್ಞೂ ರೀ. ಹ್ಞೂ.
ಈ ಅಜ್ಜಾರ ಯಾವಾಗ ಹೆಂಗ್ ಹೇಳ್ತಾರ ಆ ಥರ ಮಾಡ್ಬೇಕು.
ಹ್ಞೂ ರೀ ಅಜ್ಜಾರ.
ಅಮಾಸಿಗೆ ಹೆಬ್ಬಳ್ಳಿಗೆ ಹತ್ಬೇಕು,
ಹ್ಞೂ ರೀ.
ಆಶೀರ್ವಾದ ಕಾಯಿ ತರ್ಬೇಕು, ಐದು ಅಮಾಸಿ ತಪ್ಪ ಹತ್ಬೇಕು.
ಹ್ಞೂ ರೀ ಅಜ್ಜಾರ.
ಆಯ್ತು ಮಾಡ್ರಿ.
ಹ್ಞೂ ರೀ.
ಒಂದ್ ಅಮಾಸ್ ತಪ್ಪಸ್ಬಾರ್ದು ನೋಡ್ರಿ.
ನಮ್ಮ ಮಗಳು ಒಂದು ಗಣ ಭಾಳ ವೀಕ್ ಐತ್ರಿ ಅಜ್ಜಾರ, ಅದಕ್ಕೆ ಭಾಳ ಅಂದ್ರೆ ಭಾಳ ವೀಕ್.
ಇದೇ ಮೊದಲು ನೀ ಸುದ್ದಾಗುವ, ನೀ
ನೀವು ಆರಾಮಾರಿ ನೀವು ಫಸ್ಟ್, ಆಮೇಲೆ
ಹ್ಞೂ ರೀ.
ಸುದ್ದಾಗುವ.
ಹ್ಞೂ ರೀ.
ಮತ್ತ ಅಜ್ಜರ ಮುಂದೆ ಆಶೀರ್ವಾದ ಕಾಯಿ ನನ್ನ ಮಗಳಿಗೆ ಮನಿಗೆ ಹೋಯ್ತೀನಂತ ಒಪ್ಕೊಂಡಿಲ್ಲ ನೀನು.
ಹ್ಞೂ ರೀ. ಒಪ್ಕೊಂಡೇನಿ ರೀ ಅಜ್ಜ.
ನೋಡ್, ಬಹಳ ಹುಷಾರ್ಬೇಕು ನೋಡೋದು, ಒಯ್ಬೇಕ
ಹ್ಞೂ ರೀ ಅಜ್ಜಾರ. ಹ್ಞೂ ರೀ ಅಜ್ಜಾರ.
ಅಷ್ಟು ಸರಳ ಇರುವುದಿಲ್ಲ.
ಹ್ಞೂ ರೀ. ಹ್ಞೂ ರೀ ಅಜ್ಜಾರ. ನೀವು ಹೆಂಗೆ ಅಂತೀರಿ ಹಂಗೆ.
ಓದ್ ಮುಟ್ಸು,
ಹ್ಞೂ ಹ್ಞೂ
ಆಯ್ತು ಮಾಡ್ರಿ.
ಕೊಡು.
ಕುಂದ್ರಿ ಸ್ವಲ್ಪ ಹಿಂದೆ ಹೋಗ್ರಿ.
ಯಾವ ದವಾಖಾನಿಗೇನು ತೋರಿಸ್ಬೇಡಪ್ಪ.
ಹ್ಞೂ
ಈ ಹೆಬ್ಬಳ್ಳಿ ಅದನ್ನ ಬೂದಿ ಒಂದು ನಂಬ್ರಿ, ನಿಮ್ಮ ಮನೆ ದೇವ್ರು ನಂಬ್ರಿ.
ಹ್ಞೂ ರೀ. ಹ್ಞೂ ರೀ.
ನಿಮ್ಮ ಮನೆ ದೇವ್ರು ಹೋಗಿರ್ತೀರನ?
ನಾವು ಹೋಗೇ ಇಲ್ರಿ ಅಜ್ಜಾರ, ಇವ್ರು ಹೋಗ್ಯಾರ.
ಇಲ್ಲಿ ಕೇಳಪ್ಪ, ನೀ ತಗ ಅದು ಮೂಡಿರ್ತೈತಿ ನನಗ, ನಾ ಕೇಳ್ತಿರ್ತೀನಿ.
ನಾವು ಹೋಗಿಲ್ರಿ ಅಜ್ಜಾರ, ಯಾಕೆ ಸುಳ್ಳು ಹೇಳಕ್ ಹೋಗ್ರಿ, ನಾವು ಹೋಗಿಲ್ಲ.
ಇದು ಮಠದ ದೇವ್ರು ಬಿಡ್ರಿ,
ಹ್ಞೂ ರೀ ಅಜ್ಜಾರ.
ನಿಮ್ಮ ಮನೆಯ ದೇವ್ರು ನಂಬ್ರಿ, ನಡ್ಕೊರಿ.
ಹ್ಞೂ
ಮೊದಲ ಅವ್ರನ್ನ ಶಾಂತಿ ಮಾಡಿ ನನ್ನ ಕಡೆ ಬರ್ಬೇಕ.
ಹ್ಞೂ ರೀ ಅಜ್ಜಾರ.
ಕುಂದ್ರಿ, ಆಟ್ ಮಾಡ್ರಿ.
ಹ್ಞೂ.
ಇನ್ನು ಮನೆ ದೇವ್ರಿಗೆ ಒಂದಿಟ್ಟು ನಡ್ಕೋರಿ.
ಈ ಅಜ್ಜಿಗೆ ಏನ್ ಗೊತ್ತಾಗತ್ತ ಅಂತ ನೀವು ತಿಳ್ಕೊಂಡ್ರಿ
ಇಲ್ರಿ ಅಜ್ಜಾರ.
ಇಲ್ಲಿ ಎಲ್ಲ ಮೂಡ್ತೈತಿ ನನಗೆ.
ಕುಂದ್ರಿ ಕುಂದ್ರಿ ಕಡೆಗಿಂದ
ನಿಂತ್ಕೊರಿ.
ಇದಕ್ಕೆ ಹೋಗ್ಬಿಡ್ರಿ ಅಕ್ಕ.
ಲವ್
ಹೋದ್ರಿ.
ಹೋದ ವಾರ ಬಂದು ಮತ್ತೆ ಯಾವ ಊರವ್ರು ಹೊಳ್ಳಿ ಹೋಗಿರ್ ನೋಡ, ಅದ ಬಂದಾರ ನೋಡಿ.
ಯಾರ್ರಿ ಅವ್ರು? ಬಾಪ
ಅಬ್ಬಿಗಿರಿ.
ಇವಾಗ ಹೆಣ್ಣ
ಬಿಗಿರಿ. ಮತ್ತೆ ಯಾರು ಅದಾರನ?
ಹ್ಞೂ
ಮತ್ತೆ ಯಾರು ಅದಾರ?
ಹೆಣ್ಣು ಹತ್ತುವಲ್ಲು ಅಂತಪ್ಪ.
ಇಲ್ಲ ಹ್ಞೂ
ಹ್ಞೂ,
ಅದಕ್ಕಾಗಿ ಇಲ್ಲ ಅಂತ ಹೇಳ್ಯಾನ. ನಾಳೆ ಮಾಸಿ ಹತ್ತನ
ಹ್ಞೂ
ಹತ್ತಿ ಆಶೀರ್ವಾದ ಕಾಯಿ ಹೂಯನ ನನ್ನ ಬೂದಿ ನಂಬೆ ಇದೆ ಮಾಸಿ ನೋಡ್ಕೊ
ಆಟ್ ಮಾಡೋಣ.
ಹತ್ಕೊಡ.
ತಪ್ಪಿಸ್ಬೇಡ್ರಿ.
ನೀವು ಹೆಂಗ್ ದುಡಿಮೆ ಮಾಡಿದ್ರೆ ಹೆಂಗ್ ಫಲ ಕೊಡ್ತಾನ ರಾಜ್ಯವ.
ಆ ಹೆಣ್ಮಗಳು ಎದ್ದು ನಿಂತವಳಪ್ಪ.
ಐದು ಅಮಾವಾಸ್ಯೆ ಮಾತ್ರ ಕಡ್ಡಾಯ.
ಅವರು ಹೋದವ್ರು ಬಂದ್ರು ಹೊಳದು.
ಮುಂದೆ ಬರ್ರಿ. ಇಲ್ರಿ.
ಒಂದ ಏನ್ರಿ ನೀವು?
ಹ್ಞೂ,
ಒಂದ.
ಹಾಂ.
ಒಂದ.
ಹ್ಞೂ ರೀ.
ಹೌದು,
ಹೌದು.
ಈ ಹೆಣ್ಮಗಳು ನೌಕರಿ ಹೌದನು,
ಹೌದು ರೀ, ಅಂಗನವಾಡಿ ಟೀಚರ್ ಅದೀನಿ.
ಹೌದನ್ರಿ?
ಟೀಚರ್ ಅಂತ ಹೆಣ್ಣು ಮಗಳಿಗೆ ಗಂಡ ಬರೀ ತಗಲ ಇಬ್ಬರಿಗೆ ತಾಳ ಬರ್ ಬೀಳುದಿಲ್ಲ ಮನ್ಯಾಗ,
ಹೌದ್ರಿ ಅಕ್ಕ?
ಹೌದು.
ಹೌದು.
ತಿರ್ಬಾರ್ದು. ಆಯ್ತು, ನಿನ್ನ ಭಕ್ತಿಗೆ, ನಿನ್ನ ಪ್ರತಿ, ನಿನ್ನ ಧರ್ಮಕ್ಕ ನಾ ನೆಚ್ಚಿನವ. ಅಮಾಚಿ ಹತ್ತಿರ ನನ್ನ ದರ್ಗಾ
ಹ್ಞೂ ರೀ.
ಹತ್ತಿ ಆಶೀರ್ವಾದ ಕಾಯುವರಿ.
ಹ್ಞೂ.
ಒಬ್ಬ ಮಗ ಸುದ್ದಾಗಿಲ್ಲ,
ಹ್ಞೂ ರೀ, ಡ್ಯೂಟಿಗೆ ಹೋಗ್ಯಾನ ರೀ.
ಹೋಗ್ಯಾರ ಡ್ಯೂಟಿ.
ಯಾರ ಆಶೀರ್ವಾದದಿಂದ ಹೋಗ್ಯಾನಪ್ಪ?
ನಿಮ್ಮಿಂದ ಹೋಗ್ಯಾನ.
ನಿಮ್ಮ ನಿಮ್ಮಿಂದ ರೀ ಅದು.
ಇಲ್ಲಿದ್ದಾರಂತ್ರಿ.
ಮತ್ತೆ ಹಾಗೇಲ್ಲ ಅಜ್ಜಾರ ಹೇಳಿದ್ರಲ್ಲ, ಒಂದೇ
ಹ್ಞೂ. ಒಪ್ಪಿಸ್ತೀವಿ ರೀ ಅಜ್ಜಾರ.
ಒಪ್ಪಸ್ರಿ ಅದನ್ನ ಒಂದು
ನಿನ್ನ
ಒಪ್ಪಿಸ್ತೀವಿ.
ಐದು.
ಮಗ ನೌಕರಿ ಬಂದು ಡ್ಯೂಟಿಗೆ ಹಜಾರಾದ್ರೂ ಕೂಡ ನೀವು ಅಮಾಸಿ ಹಾಕತ್ತೀರಿ.
ಹ್ಞೂ
ಆ ಅಮಾಸಿ ಹತ್ರಿ ಆಶೀರ್ವಾದ ಕಾಯಿ ತೊಗೊಂಬರ್ರಿ.
ಹ್ಞೂ.
ನಾನು ಬೂದಿ ನಂಬಿಕೊಂಡು ಐದು ಅಮಾಸಿ ತಪ್ಪದ ಹತ್ತಿರ ಎಲ್ಲ ಸುತ್ತ ಮಾಡಿ.
ಅಡ್ ಮಾಡ್ರಿ ಅಕ್ಕ.
ಒಬ್ರು ಹೋದ್ರೆ ನಡಿತೈತೇನ್ರಿ ಸರ್? ಇಬ್ರು ಹೋಗ್ರಿ.
ಹ್ಞೂ ರೀ.
ಒಬ್ರು ಹೋದ್ರೆ ನಡಿತೈತ್ರಿ.
ಬರ್ರಿ.
ಈಗ ಒಂದೇ ಅಮಾಸಿ ಅಂತೂ ನೀವು ಗಂಡ ಹೆಂಡತಿಗೆ ತಾಳಿಲ್ಲ, ನೀವು ಇಬ್ರು ಹತ್ಬೇಕು.
ಹ್ಞೂ ರೀ.
ಸರಿ.
ಇಲ್ಲಿ ಕೂಡಿಗೆ ಗದಿಯಾಗ ಆಟ ನಿಮ್ದು ಹೇಳಿ ಕಪ್ಪಾಗುದಿಲ್ಲ ನಾನು. ಅಲ್ಲಿ ಅಮಾಸಿ ದಿವ್ಸ ನಿನ್ನ ಪವಾಡಪ್ಪ.
ಹ್ಞೂ.
ಅಲ್ಲಿ ಹೇಳಿ ನಿಮ್ಮಿಬ್ಬರನ್ನು ಗಂಡ ಹೆಂಡತಿನೂ ಇನ್ನೊಮ್ಮೆ ಜಗಳ ತಂಟೆ ಬರಲ್ದಂಗ ನಾ ಆಶೀರ್ವಾದ ಮಾಡಿ ಕಳ್ಸ
ಸರಿ ಆಯ್ತು.
ಅಡ್ ಮಾಡ್ರಿ ಜರ ಬೆಸ್ಟ್.
ಕೊಡ ಪ್ರಸಾದ್.
ಮತ್ತು ಇದು ಮಾಡಿದ್ದಾಗೈತೆ ಅಂತ ಹೇಳಿದ್ರಿ ಅಜ್ಜಾರ ಅದು.
ಇಲ್ಲೇರಲ್ಲಮ್ಮ, ಇಲ್ಲೇ ಅಣ್ಣಿಗೇರಿ ಹೋಗಿ ಬಾ.
ಅಣ್ಣಿಗೇರಿಗೆ ಹೋಗ್ಬೇರಿ.
ಸರಿ.
ಕಾರ್ಡ್ ಕೊಡ್ತೀವಲ್ರಿ ಕಟ್ಟ.
ಹ್ಞೂ.
ಕಾರ್ಡ್ ಕೊಡ್ತಾರ,
ಹ್ಞೂ.
ಹ್ಞೂ.
ಕಾರ್ಡ್ ಇಸ್ಕೊಂಡು ಹೋಗು.
ಹ್ಞೂ.
ಅಡ್ ಮಾಡ್ರಿ. ಕುಂದ್ರು.
ಕುಂದ್ರಿ, ಈಗ ಅದರ ಇದನ್ನು ಕೊಡ್ತಾರ.
ಕುಂದ್ರ.
ಹೌದು,
ಹೋದ್.
ಕಲಗಟ್ಟಿ ಕಡೆಯಲ್ಲಾರ ನೋಡು.
ಇವು ಸ್ವಲ್ಪ ನೌಕರಿದು
ಕಲಘಟಗಿ.
ಎಲ್ಲಿ ಅದ್ರಿ?
ಕೇಳಿದ್ವಿ.
ಇಲ್ಲ, ಈಗ ಹೇಳ್ತೀನಿ.
ಹ್ಞೂ.
ಯಾರದ್ರಿ?
ಕಲಘಟಗಿ ಗಿಡದಾರ ಯಾರದ್ರಿ?
ಕಲ್ಗಟ್ಟಿಗೆ ಹೊರಗೆ ಹೇಳ್ರಿ.
ಏನ್ ನೀವು ಹೋಗ್ಬೇಡ ಬಾ.
ಹಾ, ಎಲ್ಲಿಪ್ಪ ಇದ್ರೆ ಎದ್ದು ಬರ್ಲಿ, ಎಲ್ಲಕ್ಕೆ ಬಿಡ್ಲಿ.
ನೀವು ಬೇಡ, ನೀವು ಹೋಗ್ಬೇಡ ಬಾ.
ನಾ ನಿನಗೆ ಹೇಳಿಲ್ಲ, ಅಲ್ಲಿ ಅವ ಎಲ್ಲಿ ಹೊರಗದಾರ ಹೊರಗೆ ಹೇಳಕತ್ತಿದ್ದೆ.
ಕಿಟಕಿಯಾಗ ಅದಾರ.
ಬಂತು.
ಸುಮ್ಮನೆ.
ಇಲ್ಲ ಅಂತ ಹೇಳ್ರಿ.
ಈ ಕಣಿಗ್ನಾಳಾರು ಬಂದಾರ ನೋಡು.
ಕನಿನಾಳ್ರಿ ಎದ್ದೇಳ್ರಿ. ಯಾರು ಕಣ್ಣಿನಾಳ?
ಕಣಿಗ್ನಾಳಾರು ಎಷ್ಟು ಮಂದಿ ಅದ್ರ ಇಷ್ಟರು ಎದ್ದು ಬರ್ಬೇಕು.
ಎದ್ದು ಬರ್ರಿ ಉಷ್ಟ್ರು.
ಅಲ್ಲೇ ಅಲ್ಲೇ
ಊರ ಹೆಸರು ಅದರಿಂದ
ಒಂದ ಮಂದಿ
ನಮ್ಮ ನಮ್ಮ
ಮತ್ತಂದ್ರ ಉಷ್ಟ್ರು ಬಂದ್ಬಿಡ್ಬೇಕ್ರಿ.
ಅದ ಅದಾರ
ನೋಡ್ತೀನಿ.
ಹೌದ್ರಿ.
ಎದ್ದಾರ
ಮಗ ಶಾಲೆಗೆ ಹೋಗುವಲ್ಲ, ಸುದ್ದಾಗುವಲ್ಲ, ಮಾತು ಕೇಳು.
ಹ್ಞೂ ರೀ.
ಮತ್ತೆ ಒಂದು ಸ್ವಲ್ಪ ಆಶೀರ್ವಾದ ಮಾಡ್ರಿ ಅವ್ರಿಗೆ.
ಮಾಚಿ ಕೈಯ ಕರ್ಕೊಂಬಾ ಅನ್ನೋದೆಲ್ಲ ಹೇಳ್ಯಾನ.
ಹ್ಞೂ
ಆಶೀರ್ವಾದ ಕಾಯಿ ತಂದು ಕಟ್ಕೊಂಡು
ಹ್ಞೂ
ಈಗ ಮಾಸಿ ನನ್ನ ದರ್ಗ ಹತ್ತ
ಆಟ್ ಮಾಡ್ರಿ, ಆಟ್ ಮಾಡ್ರಿ ಅಕ್ಕನ.
ಮಾಸಿಗೆ ಬರೋ ಮುಂದ ಹೆಣ್ಣು ಹಾಳಿ ತೊಗೊಂಬ ಅಂತ ಹೇಳ.
ಪೆನ್ನು ಒಂದು ನೋಟ್ಬುಕ್ ರೀ ತೊಂಬರ್ರಿ.
ನೋಟ್ಬುಕ್ಕ ಪೆನ್ ತೊಂಬ ತಪ್ಪದ ತೊಂಬರ್ರಿ ಮತ್ತೆ ಕುಂದ್ರಿ.
ಕೊಟ್ರಿ ಒಂದು ಲಗ್ನದ ಒಂದು ನೋಡ್ರಿ ಅವ್ರು.
ಅವಾಗ ಹೆಣ್ಣು ಹತ್ತುವಲ್ಲ ಅಂತಪ್ಪ.
ಹ್ಞೂ ರೀ.
ಅಜ್ಜಿ ಹೇಳ್ಯಾನಲ್ಲ ಮಾಡ್ಸಿದ್ದಾಗೈತಂತೆ.
ಮಾಡಿಸಿದ್ದಾಗೈತೆ ಅಂತಂದು ಹೇಳ್ಯಾರನ್ರಿ?
ಹ್ಞೂ ಅಂದಾರ್ರಿ. ಮತ್ತು ಅದಕ್ಕೆ
ಹೇಳ್ಯಾರ.
ಅಮಾಸಿ ಬಾ ಅನ್ನು, ಆಶೀರ್ವಾದ ಕಾಯಿ ಓದು, ಹೊಲ್ಕ ಮನೆಗೆ ಕಟ್ಕೊಂಡು ನಾನು ಬೂದಿ ನಂಬನ್ನು ಇಲ್ಲ ಅಮಾಸಿ ಹತ್ತು
ಅಡ್ ಮಾಡ್ರಿ. ಹ್ಞೂ
ಪ್ರಸಾದ ಕೊಡು.
ಕುಂದ್ರಿ ಅಣ್ಣ, ಹಿಂದೆ ಕೂತ್ ಬಿಡ್ರಿ.
ಕುಂದ್ರಿ.
ನೋಡು
ಮತ್ತೆ ನೋಡ್ರಿ. ಹ್ಞೂ.
ಬದಾಮಿ ಬಂದ ನೋಡು.
ಬದಾಮಿ ಬದಾಮಿ ಯಾರ್ಯಾದ್ರಿ? ಎಲ್ಲರೂ ಎದ್ದೇಳ್ರಿ.
ಏ ಇವರು ಒಂದು ದೊಡ್ಡ ಕುಸ್ತಿ ಐತಿ ಈ ದೇವ್ರು ಕೂಡ.
ಹ್ಞೂ
ಏನೈತಿ ನೋಡ್ರಿ.
ಯಾವ ದೇವ್ರಿಗೆ ಹೋದ್ರು ಕುಸ್ತಿ ಆಗಿಲ್ಲ ಅದ ಆಸ್ತಿ ಬಗ್ಗೆ. ಹೌದಾ ನಿಮ್ ಪ್ರಶ್ನೆ?
ಹೌದನ್ರಿ ಅಕ್ಕಾರ?
ಏನ್ ಮಾಡ್ತೀರಿ ನೋಡ್ರಿ. ಹ್ಞೂ ರೀ, ತಂದೆ ತಾಯಿ ಜೋಪಾನ ಮಾಡ್ಲಿಲ್ರಿ. ಹದಿನೈದು ವರ್ಷ ಬಿಟ್ಟಾನ್ರಿ ಮಗ ಸಣ್ಣವ.
ಅದ ಪ್ರಶ್ನೆ ಹೌದಾ
ಪ್ರಶ್ನೆ ಕರೆ ಸುಳ್ಳು?
ಹಾ, ಕರೆ ರೀ, ಕರೆ ಕರೆ.
ಅದನ್ನ ಕೇಳ್ರಿ.
ಹೌದಾ ಅಲ್ಲ ಆಟ ರೀ?
ಹಾ ರೀ.
ಹೌದಂತ್ರಿ.
ಅದರ ಹೇಳ್ಯಾರಲ್ಲಮ್ಮ,
ಹಾ ರೀ. ಕಷ್ಟಕ್ಕೂ ಇಲ್ರಿ, ಸುಖಕ್ಕೂ ಇಲ್ರಿ. ಇಷ್ಟ ದಿನ ಹದಿನೈದು ವರ್ಷ ಆತು, ಈಗ ಒಮ್ಮೆ ದಿಢೀರ್ನೆ ಬಂದಾರ.
ಅದರ ಉತ್ತಾರ
ಹ್ಞೂ ರೀ.
ನಾಳೆ ಅಮಾಸಿ
ಹ್ಞೂ ರೀ.
ಅಲ್ಲಿ ನನ್ನ ದರ್ಗಾ ಕೆಬ್ಬಳ್ಳಿ ತೊಗೊಂಬರು.
ಹಾಂ.
ಎಲ್ಲಾರು ಮುಗಿಸ್.
ಹ್ಞೂ ಹ್ಞೂ
ಮನಿಗೆ ಒಂದು ಆಶೀರ್ವಾದ ಕಾಯಿ.
ಹ್ಞೂ
ಈಗ ಅಕ್ಕನ ಮನಿ ಬ್ಯಾರೆ, ತಂಗಿ ಮನಿ ಬ್ಯಾರೆ ಐತಿಲ್ಲ?
ಹೌದ್ರಿ.
ಹೌದು.
ನೀ ನಿನ್ನ ಮನಿಗೆ ಒಯ್ಬೇಕ,
ಹಾಂ ರೀ.
ನೀ ನಿನ್ನ ಮನಿಗೆ ಒಯ್ಬೇಕ.
ಹ್ಞೂ ರೀ.
ಇಬ್ಬರು ನಡ್ಬೇಕ ಆಸ್ತಿ ಗುದ್ದಾಡಕತ್ತೀರಿ, ಒಂದ್ ಕಾಯಿ ಇಬ್ಬರು ಕೂಡಿ ಆಶೀರ್ವಾದ ಕಾಯಿ ಹೊರಕ್ ಒಯ್ಬೇಕು.
ಹ್ಞೂ
ಅದು ಮಾಡ್ರಿ.
ಆ ಹೊಲ್ದಾಗ ಆಸ್ತಿ ಒಳಗೆ ಇಡ್ಬೇಕ, ಅದನ್ನ ಹೋಗಿ
ಹಾಂ ರೀ.
ಅದು ಯಾರಿಗೂ ಗೊತ್ತಾಗಬಾರ್ದು.
ಹಾಂ ರೀ.
ಆ ತರ ನೀಗ್ತತನ
ಹ್ಞೂ ಹಾಂ ಮಾಡ್ತೀವಲ್ರಿ.
ನಿಗತ್ತನ್ರಿ ಅದ? ಅವ್ ಮಾಡ್ತಾರಂತ್ರಿ.
ಹಾಂ ರೀ.
ಇಬ್ರು ಅಕ್ಕ ತಂಗಿ ತಗೊಂಡ್ರೆ.
ತರ ಮಾಡ್ರಿ, ತರ ತೊಗೊಂಬರ್ರಿ.
ಹಾಂ ರೀ.
ನನ್ ಬೂದಿ ನಂಬಿ ಐದ್ ಅಮಾಸಿ ಹತ್ರಿ, ಅಲ್ಲಿ ಎಲ್ಲಿ ಹೋಗತ್ತೆ ನಾನು ನೋಡ್ತೀನಿ.
ಹಾಂ ರೀ. ಹ್ಞೂ ಎಲ್ಲ ನೋಡ್ರಿ, ನಮ್ಮನ್ನ ನೋಡ್ತೀರ ಅನ್ನತ್ತಾರ ಅವ್ರು.
ಅದೇ ಹೇಳತ್ತಾರ ಅವ್ರು.
ಏನ್ ನೋಡ್ಯಾರ ಅಜ್ಜನ ಮ್ಯಾಗ ಬರಾಕ ಕೈ ಬಿಡ್ರಿ ನೀವು.
ಹಾಂ.
ಅವ್ರು ನಮ್ಮನ್ನ ನೋಡ್ತೀವಿ ಅನ್ನೋ ಭಯ ನಿಮಗ.
ಹ್ಞೂ ರೀ.
ಎಷ್ಟು ದೇವ್ರು ಹೇಳೋ ಬದ್ಲಿ ನಿಮ್ಗೆ ಭಯ ಆಯ್ತಂದ್ರೆ ಯಾವ ದೇವ್ರಿಗೆ ಹೋಗ್ಬೇಡ್ರಿ, ಯಾವುದು ನಿಮ್ಗೆ ಕೆಲಸ ಆಗುದಿಲ್ಲ.
ಇಲ್ಲ, ನಾವು ನಿಮಗೆ ನಂಬೇ ಬಂದೀವ್ರಿ ಈಗ.
ನಾ ನಂಬಿ ಬಂದಿದ್ರೆ ನಾ ಹೇಳಟ್ ಮಾಡಿ.
ಹ್ಞೂ ರೀ, ಹ್ಞೂ ರೀ, ಆತು ರೀ.
ಅದ್ ಮಾಡ್ರಿ ಅಕ್ಕ.
ಹ್ಞೂ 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 ಆಯ್ತು ರೀ.
ಐದು ಅಮಾವಾಸ್ಯೆ ನೋಡ್ಕೊಳ್ಳಿ ಮಾಡ್ತಾರೆ.
ಅವು ಹೊಲದ್ದು ಮನಿದು ಉತ್ತಾರ ತೊಗೊಂಬರ್ರಿ.
ಹ್ಞೂ ಹ್ಞೂ ಹ್ಞೂ
ಕುಂದ್ರಿ.
ಹ್ಞೂ
ನೀವು ಎಲ್ಲ ಕಡೆ ದೇವ್ರು ನೋಡಿ, ಎಲ್ಲ ಕಡೆ ನೋಡಿ, ಆ ತರ ಅಲ್ಲಿದೆ ದೇವ್ರು ನಂಬಬೇಕ. ಅಲ್ಲಿ ಏನು ಕ ಇದ್ರಿಗೈತಿ ಕಟ್ಟಿಗೆ ಸುಟ್ಟ ಬೂದಿ, ಕಟ್ಟಿಗೆ ಸುಟ್ಟ ಬೂದಿ ಅದ್ರಾಗ ಏನೈತೆ ಅಂತ ನೀವು ತಿಳ್ಕೊಂಡ್ರಿ ಏನಾಗುಲ್ಲ.
ಅದ್ರಾಗ ಶಕ್ತಿ ಐತ್ರಿ ಅದು.
ಆ ಬೂದಿ ಒಳಗ ಶಕ್ತಿ ಐತಿ, ಅದ್ರಾಗ ಇದು ಐತಿ, ನಿಯತ್ ಐತಿ ಅಂತ ತಿಳ್ಕೊಂಡ್ರ ಅದ ನಿಮ್ಮ ಬೂದಿ ಬಂಗಾರ. ಯಾವ್ದು ಹಾಕೋಯ್ತಿ ನೋಡಿ ಹಾಕೋರಿ. ಪ್ರಸಾದ್ ಕೊಡ್ರಪ್ಪ.
ಕೊಟ್ಟಿನ್ರಿ ಕುಂದ್ರಿ, ನಂಬ್ರಿ ನೀವು.
ಸರಿ ಅದು ಕುಂದ್ರಿ.
ಹೌದು.
ಧಾರವಾಡದವ್ರು ಬಂದಾರ ನೋಡಿ, ಎಷ್ಟು ಮಂದಿ ಅಂದ್ರೆ ಯಾರಪ್ಪ ಹೆಸರು
ಧಾರವಾಡ ಎಷ್ಟು ಮಂದಿ ಅದ್ರಿ ನೋಡ್ರಿ?
ಧಾರವಾಡದವ್ರು.
ಧಾರವಾಡ
ಧಾರವಾಡ, ಧಾರವಾಡದ ಹತ್ರ ಹಳ್ಳಿ.
ಹಳ್ಳಿಯವರು ಬರ್ರಿ, ಧಾರವಾಡದ ಬಾಜು ಹಳ್ಳಿಯವರು ಬರ್ರಿ.
ಬಂದಾರ ಬಂದಾರ ಹಳ್ಳಿಯವ್ರು ಬಂದಾರ.
ಇಲ್ಲ
ಒಂದು ಸೆಂಟ್ರಿಂಗ್ ಕೆಲಸ ಐತೆ ಅಂತಪ್ಪ.
ಹೌದಣ್ಣ, ಹೌದು.
ಆ ಪರಿ ಜೋರ್ ನಡೀತಿತ್ತಂತ. ಈಗ ಮೂರು ವರ್ಷ ಐತಂತಪ್ಪ.
ಹ್ಞೂ.
ಎಲ್ಲ ಕಟ್ಟಾಗಿ ಬಂದೋಬಸ್ತ್ ಆಗೈತಿ.
ಹೌದನ್ರಿ ಅಜ್ಜಾರ ಬೂದಿ ಅದ.
ಹೌದನ್ರಿ, ಹೌದಂತ್ರಿ.
ನಮ್ಮ ಬೂದಿ ನಂಬಿ ನಡ್ಕೊಂಡ
ಹ್ಞೂ
ಆಶೀರ್ವಾದ ಕಾಯಿ ಓದ ಕಟ್ಟನ್ನ.
ಹ್ಞೂ
ಈ ಅಜ್ಜರನ್ನಂತೂ ನೀನು ನಿಮ್ಮ ಊರಿಗೆ ಒಯ್ದು ಆಗತ್ತನ?
ಆಗತ್ತೆ.
ಆಗತ್ರಿ.
ಯಾವಾಗ ಒಯ್ತಿಯಪ್ಪ?
ಒಂದು ಇನ್ನೊಂದು ಹದಿನೈದು ನಿಮಿಷ ಬಿಟ್ರಿ, ಅಮಾಸೆ ಮುಗಿಸ್ಕೊಂಡ್ರಿ.
ಕೊಡು ಪ್ರಸಾದ್.
ಕುಂದ್ರಿ.
ಕುಂದ್ರಿ.
ಅವೊಂದು ಪ್ರಸಾದ್ ಕೊಡಪ್ಪ. ಅಮಾಸಿ ಹತ್ತು ನೀನ
ಹ್ಞೂ
ಅಮಾಸಿ ಹತ್ತು ಬೂದಿ ನಂಬ, ನೀ ಏನು ಬಗ್ಸಿದಿ ಅದನ್ನು ಮಾಡ್ತೀನಿ.
ನೋಡ್ರಿ ಅಣ್ಣಾರ, ಮಾಡ್ರಿ.
ಆಶೀರ್ವಾದ ಕಾಯಿ ಒಯ್.
ಹ್ಞೂ
ಹೊಲ ಇದ್ರೆ ಹೊಲಕ್ಕೊಂದು ಬಡಿಗ್ಯಾರಲ್ಲ ನೀನು.
ಬಡಿಯಾರ ಜಾಗ ಮಾರಾಟ ಮಾಡಕ್ಕೆ.
ಹ್ಞೂ ಜಗ ಮಾರ
ಏನು ಹೇಳಕತ್ತೀನಿ? ಅಮಾಸಿ ಹತ್ತ ಆಶೀರ್ವಾದ ಕಾಯಿ ತೊಗೊಂಬಾ.
ಅಮಾವಾಸ್ಯೆ
ಆಮ್ಯಾಗಿಂದ ನನ್ನ ಬೂದಿ ನಂಬ, ಅದು ಹೆಂಗಾಗತ್ತ ಅನ್ನೋದು ನೋಡಿ.
ಅದು ಮಾಡ್ರಿ. ಹ್ಞೂ
ಒಂದು ಆಕ್ಸಿಡೆಂಟ್ ಆದದ್ದು ಕೇಸ್ ಐತಂತ ಗಂಡ ಹೆಂಡತಿ ಬಂದಾರ ನೋಡಪ್ಪ ಅವ್ರು ಯಾರು.
ಯಾರ್ರೀ ಅವ್ರು? ಇಲ್ಲ ಅದಾರ ಸರ್.
ಹ್ಮ್ ಈಗ ನಾಳೆ ಶನಿದಾಗನ ಮುದ್ದೈತಂತಪ್ಪ.
ಹ್ಞೂ ರೀ ಹ್ಞೂ ರೀ ಇಪ್ಪತ್ತ್ಮೂರಕ್ಕೆ ಐತಿ.
ಹೌದ್ರಾ? ಆಯ್ತು, ಇಪ್ಪತ್ತ್ಮೂರಕ್ಕೆ ಐತಂತ್ರಿ ಸರ್.
ಇಪ್ಪತ್ತ ಮೂರಕ್ಕಿದ್ರೆ ಅಮಾಸಿಗೆ ಹತ್ತೊಂಬತ್ತಕ್ಕೆ ಅಲ್ಲಿ ಬಾ ಹೆಬ್ಬಳಿಗೆ
ಹ್ಞೂ ರೀ ಅಜ್ಜಾರ.
ಬಾ.
ಹ್ಞೂ ರೀ.
ಅಜ್ಜಿ ಹೇಳಿಲ್ಲ ನಿನ್ಗೆ?
ಹ್ಞೂ ರೀ ಹೇಳ್ರಿ.
ಒಂದು ಗಜ್ಜಿಲಿಂಬೆ ಹಣ್ಣು ತಗೊಂಡ್ ಕೊಡಪ್ಪ.
ಹ್ಞೂ ರೀ.
ಅದು ಕೋರ್ಟಿಂದ ಕೇಸ್ ಹಾಕಿದ್ದು ಒಂದೇ ಕಣ್ಣುಡಿ ತಗೊಂಬಾ ದರ್ಗಾಕ.
ಹ್ಞೂ ರೀ. ಪೇಪರ್ ರೀ.
ಪೇಪರ್ ಇರ್ತಾವಲ್ರಿ.
ಹ್ಞೂ, ಕೇಸ್ ಪೇಪರ್.
ಆಶೀರ್ವಾದ ಕಾಯಿ ಒಯ್.
ಹ್ಞೂ ರೀ.
ಇದು ಒಂದು. ಎರಡನೇದು ಒಂದು ವರ್ಷ ಆತು ಲಗ್ನ ಆಗಿ ಮಕ್ಕಳಾಗಿಲ್ಲ,
ಹ್ಞೂ ರೀ.
ಹೌದನ?
ಹ್ಞೂ ರೀ.
ಅದು ಅರ್ಧ ಹೇಳೇನಲ್ಲ, ಅದು ಮುಟ್ಟು ದೋಷ ಐತೆ ಅಂತ ಹೇಳಿಲ್ಲ.
ಹ್ಞೂ ರೀ.
ಆ ಥರ ಅದನ್ನ ಏನು ಕೊಡ್ತಾರ ಅವ್ರ ಗುಡಿಗೆ ಅದನ್ನ ತೋರಿ.
ಹ್ಞೂ ರೀ.
ಇದನ್ನ
ಹ್ಞೂ ರೀ.
ಆಕ್ಸಿಡೆಂಟ್ ಕೇಸಿಂದ ಗೆದ್ದು ಬೈಲಿಗೆ ಬಾ ಹೊರಗ.
ಹ್ಞೂ ರೀ.
ಆ ಮ್ಯಾಗಿಂದ ಅಲ್ಲಿ ಮಟ್ಟ ಗುಳಿಗೆ ಉಪಯೋಗ ಮಾಡ್ರಿ.
ಹ್ಞೂ ರೀ.
ಮಕ್ಕಳ ಎಷ್ಟು ಅಮಾಸಿ ಹತ್ತಬೇಕು ಅನ್ನೋದು ಹೇಳ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಮೊಹರಮ್ಮಿನ ಮಠ ಅಂತೂ ಮಕ್ಕಳಾಗುದಿಲ್ಲ.
ಹ್ಞೂ ರೀ.
ಮೊಹರಮ್ಮಿನ ಮಠ
ಹ್ಞೂ ರೀ.
ಮೊಹರಂದಾಗ ಅಗ್ಗಿ ಹಾದು ಬಂದು ನಾವು ಉಡಿ ತುಂಬ.
ಆಯ್ತು ರೀ.
ನೋಡ್ರಿ, ಆಯ್ತು.
ಅಷ್ಟ್ರೊಳಗ ಅದು ಏನು ರೋಗ ಐತೆ ಅದನ್ನ ಕಳ್ಕೋಬೇಕು, ಅದನ್ನ ಶುದ್ಧ ಮಾಡ್ಕೋಬೇಕು.
ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಫಲ
ಹ್ಞೂ ರೀ.
ಕೊಡಬೇಕು ಪ್ರಸಾದ.
ಇಬ್ಬರು ಒಂದೊಂದು ಕೊಡೋಣ.
ಇಲ್ಲ, ಒಬ್ಬರಿಗೆ ಒಂದ.
ಇಲ್ಲ.
ಮುಸಲ್ಮಾನ್ ಮುಸ್ಲಿಂ ಹೆಣ್ಮಗಳಿಗೆ
ಹ್ಞೂ
ಸ್ಕೂಲಿಂದ ಬಂದ ಬಗ್ಗೆ
ಹ್ಞೂ ರೀ, ದಾವಣಗೆರೆ ಕಡೆಗೆ ಅಂತ.
ದಾವಣಗೆರೆ.
ಹ್ಞೂ.
ಮತ್ತೆ ಯಾರಾದ್ರೆ ದಾವಣಗೆರೆ ಯಾರ?
ದಾವಣಗೆರೆ ಮತ್ತೆ ಯಾರು ಅದಾರೇನ್ರಿ?
ದಾವಣಗೆರೆ ಅಡಕ ಬಳಕಿದ್ದರು ಹೇಳ್ಬೇಕು.
ಹರಿಹರ ದಾವಣಗೆರೆ ಯಾರು ಏನ್ರಿ ಮತ್ತೆ?
ದೌಲ್ಸಭ ಈ ಹೆಣ್ಮಗಳು ಬಿದ್ದಾಳ,
ಯಾರು ಇಲ್ರಿ. ಹ್ಞೂ ರೀ ಸರ್.
ಅದು ಬಿದ್ದಾಗ ಸೇರೈತಿ, ನಾಲ್ಕು ಸಲ ಆಪರೇಷನ್ ಆಗೈತಿ, ಪ್ರಕೃತಿಗೆ ಆರಾಮಿಲ್ಲ.
ಹ್ಞೂ ರೀ ಜರ ನೋಡ್ರಿ ಮತ್ತೆ. ಹೌದು ಸರ್, ಹೌದು ಸರ್.
ನಾಳೆ ಅಮಾಸಿ ದರ್ಗಾ ಹತ್ತಾನ, ಆಶೀರ್ವಾದ ಕಾಯುವೆಯನ್ನ ತಪ್ಪದಾಯ್ದ ಅಮಾಸಿ ಹತ್ಬೇಕು.
ಹ್ಞೂ ಹ್ಞೂ. ಕಳ್ಕೊರಿ ಮತ್ತೆ ಅದನ್ನೆಲ್ಲ.
ಒಂದ್ ಸಲನೂ ತಪ್ಪಿಸ್ಬಾರ್ದು ನೋಡ್ರಿ.
ಅಲ್ಲೇ ನನ್ನ ಗಿಡದಾನ ಪತ್ರಿ ಅದನ್ನ ಹರಿಸ್ಕೊಂಡ್ಬಂದು ಆ ಪತ್ರಿ ಕುಡ್ಕೋತ ಹರಿದು ಕುಡ್ಕೋತ ಹೋಗ್ಬೇಕು.
ಆಟ ಮಾಡ್ರಿ ಅಕ್ಕ.
ಐದು ಅಮಾಸಿ ಹತ್ಬೇಕು. ಆ ಥರ ಮಾಡಿದ್ರೆ ನಿನ್ನ ಪ್ರಕೃತಿಗೆ ಏನು ಆಗುಲ್ಲ ಅಂತ ಆಶೀರ್ವಾದ ಮಾಡ್ತೀನಿ. ಪ್ರಸಾದ ಕೊಡ. ಆ ಹುಡುಗಿ ಯಾವ ಹುಡುಗಿ ಪದ ತಾಯ್ತ
ಯಾರು? ಹ್ಞೂ ರೀ, ಇಲ್ಲ ಹಗಲಿ ಹಗಲಿ ಬೊಮ್ಮನಹಳ್ಳಿ.
ಅಗಲಿ ಬೊಮ್ಮನಹಳ್ಳಿ.
ಹ್ಞೂ ರೀ.
ಈಗ ಒಂದು ವರ್ಷದಿಂದ ಅದು ನಿನಗ ತಾಯ್ತ ಮಾಡಿಕೊಟ್ಟಾಗ ಹೆಂಗಿದ್ದಿ, ಈ ತಾಯ್ತ ಕಳ್ಕೊಂಡಿಂದ ಈ ಹೆಂಗಿದ್ದೇವು?
ತಾಯ್ತ ಇದ್ದಲ್ಲಿಂದ ಎಲ್ಲದಕ್ಕೂ ಬೇಸಾಗಿತ್ತು ಅಜ್ಜಾರ. ಇವಾಗ ಕಳ್ಕೊಂಡಿಂದ ಮನ್ಸಿಗೆ ಶಾಂತಿನೇ ಇಲ್ದಂಗೆ ಆಗ್ಬಿಟ್ಟೈತೆ, ಎಲ್ಲದಕ್ಕೂ ಕಿರಿಕಿರಿ.
ಅಮಾಸೆ ಎತ್ತಿಲ್ಲ ನೀನ,
ಇಲ್ಲ ಅಜ್ಜ.
ಇಲ್ಲ ಸರ್.
ಮೇನ್ ಅಮಾಸೆ ಎತ್ಬೇಕು.
ಹ್ಞೂ ಅಜ್ಜ.
ಈ ತಾಯ್ತವ್ವ ಇವತ್ತು ಕೊಡ್ತಾನಂತ ಅಜ್ಜ ತಗೊಂಡೋಗು, ಭದ್ರವಾಗಿ ಜೋಪಾನ ಮಾಡ್ಕೋ.
ಹ್ಞೂ ಅಜ್ಜ. ಹ್ಞೂ. ಹ್ಞೂ.
ಅಂದ್ರೆ ನೀನು ಸನ್ಯಾಕೆ ಯಾವು ತಗುಲು ತಂಟೆ ಯಾವು
ಹ್ಞೂ. ಹ್ಞೂ.
ಎಲ್ಲ ಥರದಿಂದ ನನ್ನ ಆಶೀರ್ವಾದ ಇರ್ತೈತಿ. ಐದು ಅಮಾಸಿ ದರ್ಗಾ ಹತ್ತು
ಹ್ಞೂ.
ಕೊಡ್ರಪ್ಪ ಪ್ರಸಾದ.
ಕುಂದ್ರಿ ಕುಂದ್ರಿ ಈಗಲೇ. ಹ್ಞೂ.
ಈ ಹೆಣ್ಮಗಳ ಹಿರೇ ಮಗಂದು ಸಣ್ಣ ಮಗಂದ ಮದುವೆ ಬಿಟ್ಟು ಹಿರೇ ಮಗಂದ ಮಾಡ್ಬೇಕು.
ಹೌದನ್ರಿ?
ಸಣ್ಣ ಮಗ ಎಲ್ಲ
ಹಿರೇ ಮಗನ್. ಹಾಂ ಅಜ್ಜ.
ಇವನ ಹಡ್ದಾಕಿ ನೀನ,
ಹ್ಞೂ ಅಜ್ಜ.
ಅವನ್ನ ಹಡ್ದಾಕಿ ನೀನ, ಹೌದಾ?
ಹ್ಞೂ ಅಜ್ಜ. ಹಾಂ ಅಜ್ಜ.
ಮತ್ತಿಲ್ಲೇ ಸಣ್ಣ ಮಗನ ಕೈ ಬಿಟ್ಟಿನಿ, ಹಿರಿಯ ಮಗಂದ ಮದುವೆ ಮಾಡ್ತೀನಿ ಅಂದ್ರೆ ಇಲ್ಲೇ ಯಾಕೆ ವ್ಯತ್ಯಾಸ ಬಂತು?
ಅವ ಹಂಗೆ ಮಾಡಿದ್ದಕ್ಕಜ್ಜ.
ಇವನ್ನ ನಿನ್ನ ಗಂಡ ಹಡ್ದಾನ, ಅವನ್ನ ನೀ ಹಡ್ದಿ.
ಇಲ್ಲ ಅಜ್ಜ, ಇಬ್ರು ಕೂಡ ಹಿಡ್ದೀವಿ.
ಈ ತರ ಪ್ರಶ್ನೆ ಬರ್ತತಿ.
ಹೌದಜ್ಜ.
ಹೌದು ಹೌದ್ರಿ.
ಇಬ್ಬರಿಗೆ ಕಲ್ಯಾಣ ಆಗುವ ನೀನು
ಹ್ಞೂ ಅಜ್ಜ.
ಅದನ್ನ ಎಲ್ಲಾ ಬಿಟ್ಟು
ಹಾಂ.
ನೀ ಅಲ್ಲಮ್ಮ,
ಮಾತಾಡುವ ಏನ?
ನೀ ಮಾತಾಡ, ಈ ಕಡೆ ಲಕ್ಷ್ಯ ಕೊಡು, ನೀ ತಳಗ್ ಲಕ್ಷ್ಯ ಕೊಡ್ಬೇಡ.
ಹಾಂ
ನಿನ್ನ ಜೀವನದ ಮ್ಯಾಗ ಆಸೆ ಇದ್ರ ಮದುವೆ ಮುಂಜಿ ಆಗ್ಬೇಕು, ನಾಲ್ಕು ಮಕ್ಕಳಾಗ್ಬೇಕು, ನಾ ಸಂಸಾರ ಇಷ್ಟ ಆಗ್ಬೇಕು, ಒಂದು ಮನೆ ಆಗ್ಬೇಕು, ಜವಾಬ್ದಾರಿ ತಗೋಬೇಕು, ತಂದೆ ತಾಯಿ ಜೋಪಾನ ಮಾಡ್ಬೇಕು ಅನ್ನೋದಿದ್ರ ಆ ಬೂದಿ ಮುಟ್ಟ.
ಹಾಂ
ತಡಿ ತಡಿ ತಡಿ, ಇನ್ನೂ ಕ್ವಶನ್ ಐತಲ್ಲೇ.
ತಡಿ.
ಇರ್ಲಿಲ್ಲ ಅಂದ್ರ ಇಲ್ಲಿ ಬರಕ್ ಹೋಗ್ಬೇಡ, ಅಲ್ಲಿ ನಾನು ದರ್ಗಾಕ್ ಅಲ್ಲಂತೂ ಅಲ್ಲಿ ನಾವು ಒದ್ರಿ ಅಂದ್ರೆ ನಿನಗ ಆಳಿ ಒಬ್ರು ಒಂದ ಹೇಟ್ ಬಡದ್ರೆ ನೀ ಸೆಟ್ಬೇಕಿ. ಆ ಬರೀ ಅಮಾಸಿ ರೈಸ್ ಇರ್ತತಿ.
ಹೌದ್ರಿ.
ಇಲ್ಲೇ ಸುಧಾರಿಸ್ಕೊಂತೀವೋ ಇಲ್ಲ ನಾಳೆ ಅಮಾಸಿ ಬರ್ತೀನಿ ಅಲ್ಲೇ ಹತ್ತೀನಿ ಅಂತೀವೋ.
ಇಲ್ಲೇ ಸುಧಾರ್ಸಂತೀವಿ.
ಜಾಮೀನ್ ಕೊಡಪ್ಪ ಒಂದ್ ನಾಲ್ಕು ಮಂದಿ ಇದ್ರೆ ಯಾರನ್ನ
ಯಾ.
ಜಮೀನಾಗ ನಾನೇ ರೀ, ಯಾರು ಯಾರು ಬೇಡ.
ನನಗ್ ಜಾಮೀನ್ ಬೇಕು, ನಿಂದ ಬರಸಿಲ್ಲ. ಈಗ ಮರ್ಸಂದ್ರ ಒಬ್ಬವ ಚಟ್ ಕಟ್ಟಿಸ್ಕೊಂಡು ಹೋದ,
ಹೌದು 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 ಹೌದು.
ಇಲ್ಲಿ ಬೆಟಗೇರ ಒಬ್ಬವ ಚಟ್ ಕಟ್ಟಿಸ್ಕೊಂಡು ಹೋದ.
ಹ್ಞೂ.
ಈಗ ಆದ ಘಟನೆಗಳವು.
ಹೌದು ಹೌದು.
ಮತ್ ನೀನು ಹಂಗ ಚಟ್ ಕಟ್ಟಿಸ್ಕೊಂತೀನಂದ್ರ ಗಟ್ಟಿ ಆಗ್ಬೇಕು ನೋಡು.
ಬೇಡಣ, ಬಿಟ್ಟು ಬಿಡು ಎಲ್ಲ.
ಎಲ್ಲ ಬಿಟ್ಟೇನ್ರಿ ನಾನು.
ಅವನ್ನ ನೋಡ್ಕೊಂತೋಗ.
ನಿನ್ನ ನಂಬಿನ ಅಜ್ಜ,
ಈ ಈಗ ವಜನ ಕೊಡಂತಾರ ಅವ್ರು.
ನಿನ್ನ
ಈಗ ವಚನ ಕೊಡು.
ಹಾಂ, ಈಗ ಕೊಡ್ತೇನಲ್ರಿ, ಚಂದಾಗಿ ಮಾಡ್ಕೊಂಡು ಹೋಗ್ತೇನೆ.
ನಂಬಿನ ಅಜ್ಜ. ನಿಮ್ಮ ಪಾಲಿಗೆ ಪದರಿ ಬಿದ್ದಾನ ಅಜ್ಜ, ಈಗ ನಾ ಹೋಗಿ ಹೊಂದ್ಕೊಂಡು ಹೊಂಟಾನ ಅಜ್ಜ.
ಈ ಮಾತ್ ನೀ ಅಲ್ಲಿಲ್ವ ತಾಯಿ ಹಡದ ತಾಯ ಇವನ್ ಕೈಯ ಬಿಟ್ಟಿನಂದಿ ಮತ್ ಕರ್ಕೊಂಬಂದಿ.
ಕಳ್ಳಲ್ಲ ಅಜ್ಜ.
ಮತ್ತೆ ನೀವ ಎರಡು ಹೇಳ್ತಿರಲ್ಲ.
ಮುಟ್ಟಪ್ಪ ಅಲ್ಲಿ ದೈವಿಕರ ಹೇಳಿ ಮುಟ್ಟು.
ದೈವಕ್ಕೆ ಮುಂದೆ ಹೇಳ.
ಹಾಂ ರೀ, ಇನ್ಮ್ಯಾಗಿನ ಚಂದ ಮಾಡ್ಕೊಂಡು ಹೋಗ್ತೇನೆ ರೀ.
ಕೇಳ್ತೇನಪ್ಪ ನಿಮಗ?
ಇಲ್ರಿ, ಯಾರಿಗೆ ಕೇಳ್ರಿ.
ಇನ್ನೇ ಮೇಳ ಇನ್ನೇ ಮೇಳ.
ಇವ್ರಿಗೆ ಹೇಳ್ರಿ.
ಇನ್ಮ್ಯಾಗಿನ ಚಂದ ಮಾಡ್ಕೊಂಡು ಹೋಗ್ತೇನೆ ರೀ.
ಅವ್ವ ಅಪ್ಪನ ಎಲ್ಲ ಸ್ವಂತ ಚಂದ ನೋಡ್ಕೊಂಡಿರ್ತೀನಿ ಅಂತಂದು ಹೇಳ.
ಅವ್ವ ಅಪ್ಪ ನೋಡ್ಕೊಂಡು ಹೋಗ್ತೇನೆ.
ಸ್ವಲ್ಪ ಕೊಟ್ಟು
ಅವ್ವರಿಗೆ ಕೊಡ.
ತಪ್ಪದ ನಾಳೆ ಅಮಾಸಿ ಹತ್ಬೇಕು.
ಹಾಂ ಅಜ್ಜ, ಕಲ್ಯಾಣ ಆದ್ರೆ ಸರ್.
ಹ್ಮ್.
ಇವನ್ನ ಕರ್ಕೊಂಬರ್ಲ?
ಇದಾರೆ.
ಕರ್ಕೊಂಬರ್ರಿ.
ಕರ್ಕೊಂಬರ್ರಿ ನೀವು.
ಇವನ್ನ ಕರ್ಕೊಂಬರ್ಲ?
ಹ್ಮ್. ಐದು ಅಮಾವಾಸ್ಯೆ ತಪ್ಪಸಂಗಿಲ್ಲ ನೋಡ್ರಿ, ಕರ್ಕೊಂಬರ್ರಿ.
ಕುಂದ್ರಿ.
ಹಾಂ.
ಈ ಇಡ್ಲಿ ಅಂಗಡಿಯವ ಬೆಟಗೇರವ ಹುಡುಗ ಬಂದಾನ.
ಬಂದನ್ರಿ.
ನಿನಗೆ ಹಳೆ ಗದಿಗೆಗ ಪಟ್ಟಿಗೆ ಅಂಗಡಿ ಚಾಲೂ ಮಾಡುವಾಗ
ಹಾಂ ರೀ. ಹಾಂ ರೀ.
ಏನಂತ ವಚನ ಕೊಟ್ಟಿದ್ದೆ?
ಗೋಣಿಯಾಗ ಡಬ್ಬ್ಯಾಗ ಅಂತ.
ಎಷ್ಟು ವರ್ಷ ಆತ
ಹೌದು ಸರ್.
ಹೊಳ್ಳಿ ಒಂದ ಅಮಾಸ್ಯರ ಬಂದ ನನ್ನ ಸನ್ನಿಧಿ ಹತ್ತಿ ಏನಲ್ಲಿ
ಬಂದಿಲ್ಲ ಸರ್.
ಹತ್ಬೇಕು.
ಸುಮ್ಮನೆ ನಿಮ್ಮ ಕಾರಣ
ಇನ್ನ ಇಲ್ಲಿ ನೀ ಬರಕ್ ಹೋಗ್ಬೇಡ, ಅವಕಾಶ ಇಲ್ಲ. ನೀ ಏನೋ ಕಂಟಕ ಬಂದ್ರು ನೀನ ಜವಾಬ್ದಾರಿ ನೀನ ಮಾಡ್ಕೋಬೇಕು. ಯಾವ ದೇವ್ರು ನಿನಗೆ ಚಲೋ ಕಾಣ್ತೈತೆ ಅದು ಪ್ರಸಾದ್ ತಗೋ, ರೈತ. ಇದು ಆ ತರ ದೇವ್ರಲ್ಲ.
ಹಾಂ ರೀ.
ಗುತ್ತಿಗೆ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಬಂದ ನಂದು ಏನು ಕಿಮ್ಮತ್ತು, ನಂದು ಏನು ಉಳಿತಪ್ಪ? ನಾ ಹೇಳಿದ್ ಏನ್ ಪಾಲಿಸಿ ನೀನು?
ಹೌದು, ಅಂಗಡಿ ಹೋಗ್ತೀರಿ ಸರ್, ಮತ್ತೆ ಅಂಗಡಿ ಮತ್ತೆ
ನಾ ಹೇಳಿದ್ ಏನ್ ಪಾಲಿಸಿ?
ಇಲ್ಲಿ ಪಾಸಿಲ್ ಬಿಡಿ ಸರ್.
ಮತ್ ಪಾರ್ಸ್ ಪಾರ್ಸ್ಲಿಕ್ಕಂದ್ರೆ ಈಗ ಬರಕ್ ಹೋಗ. ನೀವು ಹೊಸ್ದಾಗ್ ಬಂದಿ ಅಲ್ಪ, ನಾಳೆ ಅಮಾಸಿ ಹೆಬ್ಬಳಿಗತ್ತ ಆಶೀರ್ವಾದ ಕಾಯಿ ತಗೊಂಬಾ. ಇದು ಅಮಾಸಿ ಹತ್ತ ನಿನ್ಗೆ ಇದೆಲ್ಲ ಕಲಿಯೋದು. ಹೆಂಗ್ ಮಾಡ್ತಿ?
ತಪ್ಪಾಗೈತೆ ಅಜ್ಜ, ಇನ್ಮ್ಯಾಗ.
ಅಂಗಡಿಗೆ ಮನೆಗೆ ತರ್ಬೇಕು.
ಅಂಗಡಿ ಸ್ವಂತ.
ಅಬ್ಬಿಗೆ ಎಲ್ಲ ನಿಂತು ಅಮಾಸಿ ಹತ್ತಪ್ಪ ಹೆಬ್ಬಳ್ಳಿಗೆ ಆಶೀರ್ವಾದ ಕಾಯಿ ತಗೊಂಡು ಹೋಗ್ಬೇಕು.
ನಮ್ಮ ತೋಡ. ಹ್ಞೂ ಹ್ಞೂ ಹ್ಞೂ. ಭಾಳ.
ಐದು ಅಮಾಸಿ ನಾನು ಬೂದಿ ನಂಬಿ ನಡ್ಕೋಬೇಕು.
ಹ್ಞೂ
ಅಂದ್ರೆ ಎಲ್ಲ ಥರದಿಂದನು ನಿಮ್ಮ ಕೆಲಸ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ,
ಹ್ಞೂ.
ಮಾಡ್ರ
ನಂಬಿ ನಡ್ಕೋ.
ಸಾಲ ಭಾಳ ಮಾಡಿಬಿಟ್ಟಿದ್ದೆ, ಅದ ಒತ್ತಡ ಅಜ್ಜ.
ನಾ ಇಷ್ಟೊತ್ತನ ಏನ್ ಹೇಳಿದೆ?
ಹ್ಞೂ ಅಜ್ಜ.
ಇಲ್ಲಿ ಸಾಲ ಮಾಡಿದಾರ ಬಂದಾರ ಈ ವಾರ ಬಾಳ.
ಹೋದ್ ಸರ್.
ಈ ಗದಿನ ಯಾರು ಗಂಡ ಹೆಂಡತಿ ಬಂದಾರ ನೋಡು,
ಗದಿನವ್ರು ಯಾರ್ರಿ? ಇಲ್ಲ.
ಜಗ್ಗ ರೊಕ್ಕ ಹಾಕ್ಯಾನಪ್ಪ.
ಹ್ಞೂ.
ಮತ್ ಇಲ್ಲೇ ಹೆಬ್ಬಳ್ಳಿ ಅದ್ ಅದು ಏನ್ ಪ್ರಾಬ್ಲಮ್ ಐತೆ ಅಂತ ಹೇಳ್ಯಾನ.
ಹ್ಞೂ. ಮಕ್ಕಳ ಪ್ರಾಬ್ಲಮ್.
ಮಕ್ಕಳು ಬಂದ್ಬಿಟ್ಟು.
ಮಕ್ಕಳ ಬಗ್ಗೆ ಹೌದಲ್ಲ,
ಹ್ಞೂ.
ಹೌದು, ಮಕ್ಕಳು.
ಅದು ಇದು ಸರಿ ಇಲ್ಲಮ್ಮ.
ಹ್ಞೂ.
ಅದನ್ನ ಮೂರು ತಿಂಗಳ ನಾಳೆ ಅಮಾಸಿ ಹತ್ತುವಂಗ ಹತ್ತುದ ನನ್ನ ದರ್ಗಾ.
ಹ್ಞೂ. ಹ್ಞೂ.
ಆ ಗು ಔಷಧ ಗುಡ್ಗಿ ತಗೋಬೇಕು, ನಾನು ಬೂದಿ ನಂಬಬೇಕು.
ಹ್ಞೂ. ಹ್ಞೂ.
ಮಕ್ಕಳ ಪಲ್ದಾರಿಗೆ ಅಲ್ಲಿ ಅಮಾಸಿ ದಿವಸ ಹೆಬ್ಬಳ್ಳಿಯಾಗ ಎಷ್ಟು ಅಮಾಸಿ ಹತ್ತಂತೀನಿ ಅಷ್ಟು ಅಮಾಸಿ ಹತ್ತು.
ಹ್ಞೂ, ಬರ್ತೇನೆ.
ನಮಸ್ತೆ.
ಹ್ಞೂ ರೀ, ಬರ್ತೇನೆ.
ನಿಂದು ಈಗ ಹೆಣ್ಣು ಮಗಳಿಗೆ ಯಾವ ಊರಾಕಿ ಹೇಳಿದ್ನೆಲ್ಲ, ಅಗ್ನಿ ಆದ್ ಬಂದು ಉಡಿ ತುಂಬ್ತೇನಂತ, ನಿಂದು ಆ ಡೇಟಿಗೆ ಬರ್ತೈತಿ.
ಹ್ಞೂ ರೀ.
ಹ್ಞೂ.
ಮಕ್ಕಳ ಫಲ.
ಕೊಡು ಪ್ರಸಾದ. ಏ ಯಾವ ಊರಾರ ತಂದೆ ಮಗನು ಕೂಡೇ ಬಂದಾರ ನೋಡಪ್ಪ.
ಯಾರು ಇವ್ರು? ನೀ ಬಾಣ ಮುಂದ್ ಬಾ, ನೀ ಮುಂದೆ. ಯಾವ ಊರು?
ಲೋಕಾಪುರ.
ಲೋಕಾಪುರ. ಏನ್ರಿ ಏ ಮಾತಾಡ್ಬೇಡನ್ರಿ ಅಲ್ಲಿ ಅಲ್ಲಿದ್ದವ್ರಿಗೆ.
ನೋಡ್ಸವ್ವ, ಇವ ಒಂದು ಟೆಂಪರವರಿ ಬ್ಯಾಂಕಿಗೆ ಇವ್ರು ರೊಕ್ಕ ಕಟ್ಟಾರಪ್ಪ.
ಹೌದು. ಹೌದಣ್ಣ? ಹೌದು.
ಲೋನ್ ಹಾಕ್ತಿವಿ ಅಂತಂದ ನಾಲ್ಕು ಲಕ್ಷ ಕಟ್ಟಿಸ್ಕೊಂಡ್ರು.
ಹ್ಞೂ. ಹೌದ್ರಿ?
ಹ್ಞೂ ರೀ.
ಹೌದು.
ಈಗ ಅವು ಆ ದುಡ್ಡು ಲೋನ್ ಹಾಕ್ತಿವಿ ಅಂದಾರ ಅಂದ ಅಂದಾನ ಅಂತೇಳಿ ಆ ದುಡ್ಡು ಬರ್ತಾವಂತ ಇವ್ರು ಬಂದಂಗ ಸಾಲ ಮಾಡ್ಯಾರ.
ಹೌದ್ರಿ?
ಹ್ಞೂ ರೀ.
ನೋಡ್ರಿ ಸರ್ ಮತ್ತೆ.
ಕಡಮುಡಿ ಇಲ್ಲೇ ಹೇಳು, ನಾಳೆ ಅಮಾಸಿ ಗದಿಗೆ ಹೇಳು ಅಲ್ಲೇ.
ಇಲ್ಲೇ ಹೇಳ್ತೀರ, ಹೇಳ್ಬಿಡ್ರಿ, ಅದಕ್ಕೇನಾಯ್ತು.
ಅಮಾಸಿ ಹತ್ರ
ಹಾಂ ರೀ.
ನನಗ
ಹಾಂ ರೀ.
ಸಾಯಿ ಹೊಡ್ಯಾಕ ಮನಸ್ಸಾಗುವಲ್ದಪ್ಪ.
ಹ್ಞೂ.
ಅಮಾಸಿ ಹತ್ರಿ
ಹಾಂ ರೀ.
ಮ್ಯಾಗ
ಹ್ಞೂ.
ಪರಮಾತ್ಮ ಅಲ್ಲನಲ್ಲಿ ನಾನು ದುವ್ವ ಬೇಡ್ತೀನಿ ನಿಮ್ಮ ಬಗ್ಗೆ,
ಹಾಂ ರೀ.
ಉಳ್ಸಾಕ ದಾರಿ ಮಾಡ್ತೇನೆ.
ಹ್ಞೂ ರೀ.
ಅಷ್ಟು ಮಾಡ್ರಿ.
ಪ್ರಸಾದ್ ಕೊಡು.
ಕುಂದ್ರ ಕುಂದ್ರ.
ಹ್ಞೂ.
ಹೌದು ಸರ್.
ಆ ಬಿಜಾಪುರ ದಾಟಿ ನಲ್ವತ್ತು ಕಿಲೋ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಎಂದಿನಂತೆ ಗದಗ ಜಿಲ್ಲಾ ರೋಣ ತಾಲೂಕಿನ ಕೌಡಿ ಗ್ರಾಮಕ್ಕೆ ಇವತ್ತು ಬಂದ್ವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರ ಪ್ರತಿ ವಾರನೂ ಬೆಸ್ತಾರಕ್ಕೊಮ್ಮೆ ಮತ್ತು ರವಿವಾರಕ್ಕೊಮ್ಮೆ ಹೇಳಿಕೆ ಆಕೈತಿ. ಬರ್ರಿ, ಇವತ್ತ ಇಲ್ಲೊಬ್ರು ಭಕ್ತರು ಬಂದ್ರ ಅವ್ರನ್ನ ಕೇಳೋಣಂತ ಹೆಬ್ಬಳ್ಳಿ ಅಜ್ಜರ ಬಗ್ಗೆ ಏನ್ ಹೇಳ್ತಾರ, ಅವರ ಅನಿಸಿಕೆಗಳನ್ನ ಕೇಳೋಣ. ಅಣ್ಣಾರ್ ನಮಸ್ಕಾರ.
ನಮಸ್ಕಾರ.
ಯಾವ ಊರಣ್ಣ?
ನಮ್ಮದು ಕುಷ್ಟಗಿ ತಾಲೂಕು ಮದ್ನಾಳ್ ಅಂತ.
ಇದು ಇಲ್ಲಿ ಬರಕಂತ ಎಷ್ಟು ದಿವಸ ಆಯ್ತು?
ಇದು ಎರಡನೇ ಸಲ ನಾವು ಬಂದಿರೋದು.
ಇಲ್ಲಿ ನೀವು ಬಂದಾಗಲಿದ್ದಾನು ನಿಮ್ಮ ಕಷ್ಟ ಏನಾರ ಪರಿಹಾರ ಆಗೈತೆ?
ಪರಿಹಾರ ಆಗ್ಯಾವ, ಪರಿಹಾರ ಆಗ್ಯಾವ. ಮತ್ತು ಸಾಕಷ್ಟು ಜನ ಭಕ್ತರು ಬರ್ತಾರಲ್ಲ, ಅವ್ರು ನೋಡಿ ಕೂಡ ನಾವು ಇಲ್ಲಿ ಫೋನೆಲ್ಲ ನೋಡಿ ನಮ್ಮದೊಂದು ಕಷ್ಟ ಹೇಳ್ಕೊಂಡು ಬಂದಿದ್ವಿ. ಅದು ಫಸ್ಟ್ನೇ ಸಲ ಬಂದ ಪರಿಹಾರ ಆಗೈತಿ. ಮತ್ತೆ ಎರಡನೇ ಸಲ ಬಂದಿದ್ವಿ. ಮತ್ತೆ
ಇಲ್ಲಿ ನೀವು ಬರ್ತಿರಲ್ರಿ, ನಿಮ್ಮನ್ನು ಬಿಟ್ಟು ಬೇರೆಯವರು ಭಕ್ತರು ಇರ್ತಾರಲ್ಲ, ಅವ್ರ ಅಭಿಪ್ರಾಯ ಏನೈತ್ರಿ ಅಜ್ಜಾರ?
ಒಳ್ಳೆ ಅಭಿಪ್ರಾಯ ಐತಿ. ಯಾಕಂದ್ರೆ ಪ್ರತಿಯೊಂದು ಕೆಲಸ ನಾವು ಕೇಳ್ಕೊಂಡು ಹೋಗಿದ್ವು. ಆ ತಾಜಿ ಹೇಳಿದ ಪ್ರಕಾರ ನಾವು ಹೆಂಗ್ ನಡ್ಕೊಂಡಾರ ಹಂಗೆ ಸತ್ಯನ ಆಗ್ಯಾವ. ಸತ್ಯ ಆಗಿದ್ದಕ್ಕೆ ಜನ ಮತ್ತೆ ಆಯ್ತಾರ್ಕೋ ರವಿವಾರ ಫುಲ್ ಗದ್ದಲ ಆಗ್ತೈತಿ. ಈಗ ನಾವು ಒಳ್ಳೇದಾದ್ರೆ ನಾನು ವಾಪಸ್ ಬರ್ತೀನಿ, ನನಗೆ ಒಳ್ಳೇದಾಗಿಲ್ಲ ಅಂದ್ರೆ ನಾನು ವಾಪಸ್ ಯಾಕೆ ಬರ್ತೀನಿ? ಅಲ್ಲಿ ಅಜ್ಜನ ಹತ್ರ ಏನು ಧರ್ಮ ಇಲ್ಲಪ್ಪ ಅಂದ್ಬಿಡ್ತೀನಿ. ಯಾಕಂದ್ರೆ ಕಂಪ್ಯೂಟರ್ ಕಾಲ.
ಅಜ್ಜಾರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು?
ಅಲ್ಲಿ ನಮ್ಮೂರ್ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಅಲ್ಲಿ ಕೇಳಿದೀವಿ. ಆಮೇಲೆ ಈ ಟಿವಿ ವಿಡಿಯೋದಲ್ಲಿ ಅಲ್ಲಿ ನೋಡಿದೀವಿ. ನಮ್ದು ಒಂದು ಕಷ್ಟ ಇದೆಲ್ಲ, ಹೋಗೋಣ, ಹೋಗಿ ಬರೋಣ, ಒಂದ್ಸಲ ಭೇಟಿ ಕೊಟ್ಟು ಬರೋಣ, ಅನುಕೂಲ ಆದ್ರೆ ಮತ್ತೆ ಅವ್ರಿಗೆ ನಡ್ಕೊಳಕ್ ಬರ್ತದಲ್ಲ ಅಂತೇಳಿ ಮತ್ತೆ ಬಂದ್ವಿ.
ಈಗ ನೀವು ಇಲ್ಲಿ ನೀವು ಇಲ್ಲಿ ಇಲ್ಲಿ ಬಂದಿರಿ, ಮತ್ತೆ ಮುಂದೆ ಬರುವಂತ ಭಕ್ತಾದಿಗಳು ಏನ್ ಇಷ್ಟ ಪಡ್ತಾರೆ?
ಬರ್ರಿ ನಡ್ಕರ್ರಿ, ಧರ್ಮದಿಂದ ನಡೆದವ್ರಿಗೆ ದೇವ್ರ ಹಂಚಿಕಿಲ್ಲ ಅಂತ ಅದನ್ನೇ ಹೇಳ್ತಾರೆ ಅಜ್ಜರು ಕೂಡ. ಅವ್ರು ಹೇಳಿದ ಪ್ರಕಾರ ನಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತೈತಿ.
ನೀವು ಇಲ್ಲಿ ಬರ್ತಿರಲ್ರಿ, ನಿಮ್ ಕಡೆ ಏನಾದ್ರು ಹಣಕಾಸು ಅಂತ ತಗೊಂತಾರ?
ದುಡ್ಡು ಪಟ್ಟು ಏನು ತಗೊಳಂಗಿಲ್ಲ. ನಾವಲ್ಲಿ ಭಕ್ತಿಯಿಂದ ಒಂದ್ ರೂಪಾಯಿ ಇಟ್ಟರೆ ಇಡ್ಬೋದು, ಇಲ್ಲಾಂದ್ರೆ ನಮ್ಮ ಮನೆ ನಾವು ಹೋಗ್ಬೋದು. ಅವ್ರ ಆಶೀರ್ವಾದ ತಗೊಂಡು ಭಕ್ತಿಯಿಂದ. ಅವ್ರಿಗೆ ಬೇಕಾಗಿರೋದು ನಮ್ಮ ಭಕ್ತಿ ಪ್ರೀತಿ ಅಷ್ಟೇ, ಬೇರೆ ಏನ್ ಕೇಳಂಗಿಲ್ಲ ಅವ್ರು.
ಓಕೆ, ಧನ್ಯವಾದ.